ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದಾಗ ಆತನು ಸಮುದ್ರಗಳಲ್ಲಿ ವಾಸಿಸುವ ದೊಡ್ಡ ಮತ್ತು ಸಣ್ಣ ಪ್ರತಿಯೊಂದು ಜೀವಿಗಳನ್ನು ಮತ್ತು ರೆಕ್ಕೆಗಳುಳ್ಳ ಸಕಲ ವಿಧವಾದ ಪಕ್ಷಿಗಳು, ಪಶುಗಳು, ನೆಲದ ಮೇಲೆ ಹರಿದಾಡುವ ಕ್ರಿಮಿಕೀಟಗಳನ್ನು, ಜೀವಜಂತುಗಳನ್ನು ಮತ್ತು ಕಾಡು ಮೃಗಗಳನ್ನು ಸೃಷ್ಟಿಸಿದಾಗ ಯೇಸು ಅಲ್ಲಿದ್ದನು.
ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಗಂಡು ಹೆಣ್ಣಾಗಿ ಉಂಟುಮಾಡಿದಾಗ ಮತ್ತು ಅವರಿಗೆ ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ ಎಂದು ಆತನು ಹೇಳಿದಾಗ ಯೇಸು ಅಲ್ಲಿದ್ದನು. ಯೇಸು ದೇವರ ಬಳಿಯಲ್ಲಿದ್ದರು ಮತ್ತು ಆತನು ದೇವರಾಗಿದ್ದನು ಮತ್ತು ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ.
ಮೊದಲ ಪುರುಷ ಮತ್ತು ಸ್ತ್ರೀಯು ಸರ್ಪದಿಂದ ಮೋಸಗೊಂಡು ದೇವರಿಗೆ ಅವಿಧೇಯರಾದಾಗ ಪಾಪ ಮತ್ತು ಮರಣವು ಲೋಕವನ್ನು ಪ್ರವೇಶಿಸಿತು ಮತ್ತು ಮನುಷ್ಯ ಕುಲವನ್ನು ದೇವರಿಂದ ಅಗಲಿಸಿತು. ಆದರೆ ಒಂದು ದಿನ ಸರ್ಪದ ತಲೆಯನ್ನು ಜಜ್ಜುವ ಒಂದು ಮಗು ಜನಿಸುತ್ತದೆ ಎಂದು ದೇವರು ವಾಗ್ದಾನ ಮಾಡಿದನು. ಆ ಮಗು ಯೇಸುವೇ ಆಗಿರುತ್ತಾನೆ.
ಕಾಲಾನಂತರದಲ್ಲಿ ದೇವರು ಅಬ್ರಹಾಮ ಎಂದು ನೀತಿವಂತನೊಡನೆ ಒಡಂಬಡಿಕೆಯನ್ನು ಮಾಡಿಕೊಂಡನು. ಅಬ್ರಹಾಮನ ಭವಿಷ್ಯದ ಸಂತತಿಯು ಭೂಮಿಯ ಮೇಲಿರುವ ಎಲ್ಲಾ ಜನಾಂಗವನ್ನು ಆಶೀರ್ವದಿಸುತ್ತದೆ ಎಂದು ಆತನು ವಾಗ್ದಾನ ಮಾಡಿದನು. ಈ ಸಂತತಿಯು ಯೇಸುವೇ ಆಗಿರುವನು.
ಅನೇಕ ವರ್ಷಗಳು ಕಳೆದವು. ನಂತರ ದೇವರು ತನ್ನ ಪ್ರವಾದಿಯಾದ ಯೆಶಾಯನ ಮೂಲಕ ಹೀಗೆ ಹೇಳಿದನು, ಕನ್ಯೆಯಲ್ಲಿ ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ ಮತ್ತು ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುವು ಅವನ ಹೆಸರು.
ನೇಮಿತ ಸಮಯದಲ್ಲಿ ಗೆಬ್ರಿಯೇಲನೆಂಬ ದೇವದೂತನು ಮರಿಯಳೆಂಬ ಕನ್ಯೆಯ ಬಳಿಗೆ ಬಂದು ಪವಿತ್ರಾತ್ಮನ ಶಕ್ತಿಯ ಮೂಲಕ ಮಗುವನ್ನು ಹಡೆಯುವಳು ಎಂದು ಹೇಳಿದರು. ಆ ಶಿಶು ದೇವರ ಮಗನೆನಿಸಿಕೊಳ್ಳುವುದು. ಮರಿಯಳು ಮಗುವನ್ನು ಹಡೆದಳು ಮತ್ತು ದೂತನು ಅಪ್ಪಣೆ ಕೊಟ್ಟ ಹಾಗೆ ಆಕೆ ಅವನಿಗೆ ಯೇಸು ಎಂದು ಹೆಸರಿಟ್ಟಳು.
ಕುರುಬರು ರಾತ್ರಿಯಲ್ಲಿ ತಮ್ಮ ಕುರಿಹಿಂಡನ್ನು ಕಾಯುತ್ತಿರಲಾಗಿ ಕರ್ತನ ದೂತನೊಬ್ಬನು ಬಂದು ಕಾಣಿಸಿಕೊಂಡನು ಮತ್ತು ಬೆತ್ಲೆಹೇಮಿನಲ್ಲಿ ನಿಮಗೊಬ್ಬ ರಕ್ಷಕನು ಹುಟ್ಟಿದ್ದಾನೆಂದು ಅವರಿಗೆ ತಿಳಿಸಿದನು. ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕುರುಬರು ಕಾಣುವರು.
ಯೇಸು ಸುಮಾರು ಮೂವತ್ತು ವರ್ಷ ವಯಸ್ಸಿನವನಾಗಿದ್ದಾಗ ಯೋಹಾನನೆಂಬ ವ್ಯಕ್ತಿಯಿಂದ ನೀರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಂಡನು ಮತ್ತು ದೇವರ ಆತ್ಮ ಪಾರಿವಾಳದ ಹಾಗೆ ಇಳಿದು ಯೇಸುವಿನ ಮೇಲೆ ಬಂತು. ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ ಎಂದು ದೇವರು ಆಕಾಶದಿಂದ ಮಾತನಾಡಿದರು.
ಯೇಸು ದೇವರ ಬಗ್ಗೆ ಜ್ಞಾನದಿಂದ ಮತ್ತು ತಿಳುವಳಿಕೆಯಿಂದ ಉಪದೇಶಿಸಿದನು. ಆತನು ರೋಗಿಗಳನ್ನು ವಾಸಿ ಮಾಡಿದನು, ಜನಸಮೂಹಕ್ಕೆ ಊಟ ಮಾಡಿಸಿದನು, ದೆವ್ವಗಳನ್ನು ಬಿಡಿಸಿದನು ಮತ್ತು ಸತ್ತವರನ್ನು ಸಹ ಬದುಕಿಸಿದನು.
ಸಮಸ್ತಕ್ಕೂ ಸೃಷ್ಟಿಕರ್ತನಾದ ನನ್ನ ತಂದೆಯಾದ ದೇವರ ಕಡೆಗೆ ಜನರನ್ನು ಹಿಂತಿರುಗಿಸಲು ಯೇಸು ಪ್ರೀತಿಯಿಂದ ಈ ಎಲ್ಲಾ ಕಾರ್ಯಗಳನ್ನು ನೆರವೇರಿಸಿದನು. ಆದಾಗ್ಯೂ ಆತನ ಸ್ವಂತ ಜನರು ಆತನನ್ನು ತಿರಸ್ಕರಿಸಿದರು. ಆತನನ್ನು ಬಂಧಿಸಿದರು, ಉಗುಳಿದರು ಮತ್ತು ವಿನಾಕಾರಣ ಹೊಡೆದರು. ಆತನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಧರಿಸಿದರು. ರೋಮಾ ಅಧಿಕಾರಿಗಳು ಯೇಸುವನ್ನು ಬಿಡುಗಡೆ ಮಾಡಲು ಮುಂದಾದಾಗ ಆತನ ಸ್ವಂತ ಜನರೇ ಆತನನ್ನು ತಿರಸ್ಕರಿಸಿದರು. ಆತನನ್ನು ಶಿಲುಬೆಗೆ ಹಾಕಬೇಕೆಂದು ಅವರು ಒತ್ತಾಯಿಸಿದರು. ಆದ್ದರಿಂದ ಪೊಂತ್ಯ ಪಿಲಾತನೆಂಬ ರೋಮಾ ಅಧಿಪತಿಯು ಯೇಸುವನ್ನು ಶಿಲುಬೆಗೇರಿಸಲು ಶಿಕ್ಷೆ ವಿಧಿಸಿದರು.
ಯೇಸು ತನ್ನ ಶಿಲುಬೆಯನ್ನು ಗೋಲ್ಗೋಥಾ ಎಂಬ ಬೆಟ್ಟದ ಮೇಲೆ ಹೊತ್ತುಕೊಂಡು ಹೋಗಲು ಬೆಟ್ಟಿ ಹಿಡಿದರು. ನಂತರ ಆತನ ಕೈಕಾಲುಗಳನ್ನು ಶಿಲುಬೆಗೆ ಜಡಿಯಲಾಯಿತು ಮತ್ತು ಆತನು ಇಬ್ಬರು ಕಳ್ಳರ ಜೊತೆಯಲ್ಲಿ ಸಾಯಲು ಬಿಡಲಾಯಿತು.
ಆದರೆ ಯೇಸು ಈ ಶಿಲುಬೆಯಲ್ಲಿ ತೂಗು ಹಾಕಲ್ಪಟ್ಟವರಾಗಲು ತನಗೆ ಹೀಗೆ ಮಾಡಿದವರನ್ನು ಕ್ಷಮಿಸಬೇಕೆಂದು ಪರಲೋಕದಲ್ಲಿರುವ ತನ್ನ ತಂದೆಗೆ ಕೂಗಿಕೊಂಡನು. ಆಕಾಶವು ಕತ್ತಲೆ ಕವಿಯಿತು. ಶಿಲುಬೆಯಲ್ಲಿ ತೂಗು ಹಾಕಲ್ಪಟ್ಟು ಅನೇಕ ಗಂಟೆಗಳ ನಂತರ ಯೇಸು ತೀರಿತು ಎಂದು ಹೇಳಿದನು. ಆಗ ಯೇಸು ತಲೆಬಾಗಿ ಪ್ರಾಣ ಬಿಟ್ಟನು. ಆತನು ಮನುಷ್ಯಕುಲದ ಪಾಪಗಳಿಗಾಗಿ ತನ್ನ ರಕ್ತವನ್ನು ಸುರಿಸಿದನು.
ಭೂಮಿಯು ಅದುರಿತು ಮತ್ತು ದೇವಾಲಯದ ತೆರೆಯು ಎರಡು ಭಾಗವಾಯಿತು. ಆತನ ದೇಹವನ್ನು ಶಿಲುಬೆಯಿಂದ ಇಳಿಸಿ ನಾರುಮುಡಿಯಲ್ಲಿ ಸುತ್ತಿ ಸಮಾಧಿಯಲ್ಲಿಟ್ಟರು. ಸಮಾಧಿಯ ಬಾಗಿಲಿಗೆ ದೊಡ್ಡ ಕಲ್ಲನ್ನು ಉರುಳಿಸಲಾಯಿತು ಮತ್ತು ರೋಮಾದ ಕಾವಲುಗಾರರು ಕಾವಲು ಕಾಯುತ್ತಿದ್ದರು.
ಆದರೆ ಮೂರನೆಯ ದಿನ ಒಬ್ಬ ದೇವದೂತನು ಕಲ್ಲನ್ನು ಉರುಳಿಸಿದನು. ಯೇಸು ಸತ್ತವರೊಳಗಿಂದ ಎದ್ದು ಬಂದಿದ್ದಾನೆ. ನಲವತ್ತು ದಿನಗಳವರೆಗೆ ಆತನು ತನ್ನನ್ನು ಹಿಂಬಾಲಿಸಿದವರಿಗೆ ಮತ್ತು ಆತನ ಹೆಸರನ್ನು ಕೂಗಿಕೊಂಡವರಿಗೆ ಕಾಣಿಸಿಕೊಂಡನು. ಯೇಸು ತನ್ನ ಹಿಂಬಾಲಕರಿಗೆ ಪರಲೋಕ ರಾಜ್ಯವನ್ನು ಕುರಿತು ಬೋಧಿಸಿ, ಭಯಪಡಬೇಡಿರಿ, ಆದರೆ ಅವರು ನೋಡಿದ ಮತ್ತು ಕೇಳಿದ ಎಲ್ಲವನ್ನೂ ಲೋಕಕ್ಕೆ ತಿಳಿಸಬೇಕೆಂದು ಹೇಳಿದನು.
ಯಾರಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆಯಿಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ನಂತರ ಯೇಸು ಪರಲೋಕದಲ್ಲಿರುವ ತನ್ನ ತಂದೆಯ ಬಳಿಗೆ ಹಿಂದಿರುಗಿದನು.
ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನಾದ ಯೇಸುವನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆಯಾಗಬೇಕೆಂದು ಆತನನ್ನು ಕಳುಹಿಸಿಕೊಟ್ಟನೇ ಹೊರತು ತೀರ್ಪು ಮಾಡುವುದಕ್ಕಾಗಿ ಕಳುಹಿಸಲಿಲ್ಲ.
ದೇವರ ಬಳಿಗೆ ಹಿಂದಿರುಗಲು ಆತನು ಒಬ್ಬನೇ ಮಾರ್ಗವೆಂದು ಯೇಸು ಹೇಳಿದನು. ಆತನೇ ಮಾರ್ಗವೂ ಸತ್ಯವೂ ಮತ್ತು ಜೀವವೂ ಆಗಿದ್ದಾನೆ. ನನ್ನ ಮೂಲಕವಾಗಿ ಹೊರತು ಸಮಸ್ತ ಸೃಷ್ಟಿಕರ್ತನಾದ ತಂದೆಯಾದ ದೇವರ ಬಳಿಗೆ ಯಾರೂ ಬರಲಾರರು. ದೇವರ ಉಚಿತಾರ್ಥವರವು ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿರುವ ನಿತ್ಯಜೀವ.
ಆದರೆ ನಂಬದೆ ಹೋದುದರಿಂದ ಆಗಲೇ ತೀರ್ಪು ಆಗಿ ಹೋಯಿತು, ಯಾಕೆಂದರೆ ಪಾಪ ಮತ್ತು ತಪ್ಪಿಗೆ ಕೊಡುವ ಸಂಬಳ ಮರಣ.
ನಾವೆಲ್ಲರೂ ಪಾಪ ಮತ್ತು ಕೆಟ್ಟದ್ದನ್ನು ಮಾಡಿದ್ದೇವೆ ಮತ್ತು ಯೇಸು ನಮ್ಮ ಎಲ್ಲಾ ಪಾಪಗಳನ್ನು ಕ್ಷಮಿಸಲು ಸಿದ್ಧನಾಗಿದ್ದಾನೆ. ಆತನು ಕ್ಷಮಿಸಲು ಸಾಧ್ಯವಾಗದಂತ ಪಾಪವಿಲ್ಲ, ಆದರೆ ನಮ್ಮನ್ನು ಕ್ಷಮಿಸುವಂತೆ ನಾವು ಯೇಸುವನ್ನು ಕೇಳಬೇಕಾಗಿದೆ. ಒಬ್ಬರಾದರೂ ನಾಶವಾಗಬೇಕೆಂದು ದೇವರು ಬಯಸುವುದಿಲ್ಲ, ಆದರೆ ಎಲ್ಲರೂ ಪಶ್ಚಾತ್ತಾಪ ಪಡಬೇಕು. ನಾವು ಆತನ ಹೆಸರನ್ನು ಕರೆದು ನಮ್ಮ ಹೃದಯದಿಂದ ಆತನನ್ನು ನಂಬಬೇಕಾಗಿದೆ ಮತ್ತು ಇಂದಿಗೂ ಯೇಸುವಿನ ಈ ಸಂದೇಶವನ್ನು ಪ್ರಪಂಚದಾದ್ಯಂತ ಪ್ರತಿಯೊಬ್ಬ ವ್ಯಕ್ತಿ ಮತ್ತು ಪ್ರತಿ ರಾಷ್ಟ್ರದೊಂದಿಗೆ ಹಂಚಿಕೊಳ್ಳಬೇಕು.
ಯೇಸು ಮತ್ತೆ ಬರುತ್ತಾನೆ ಮತ್ತು ಆ ದಿನ ಆಕಾಶವು ಕತ್ತಲೆಯಾಗುತ್ತದೆ, ಆಕಾಶದಿಂದ ಬೆಂಕಿ ಬೀಳುತ್ತದೆ ಮತ್ತು ಭೂಮಿಯು ನಡುಗುತ್ತದೆ, ಮೇಘಗಳು ತೆರೆಯಲ್ಪಡುತ್ತವೆ ಮತ್ತು ಯೇಸು ಬಹುಬಲದಿಂದಲೂ ಮಹಿಮೆಯಿಂದಲೂ ಪರಲೋಕದ ಸೈನ್ಯಗಳನ್ನು ಮುನ್ನಡೆಸುತ್ತಾ ಬರುವನು ಮತ್ತು ಆತನು ಸಮಸ್ತ ಲೋಕಕ್ಕೆ ನ್ಯಾಯವನ್ನು ತೀರಿಸುತ್ತಾನೆ. ಯೇಸುವಿನ ಹೆಸರನ್ನು ಹೇಳಿಕೊಳ್ಳುವವರು ಪರಲೋಕವನ್ನು ಸೇರುತ್ತಾರೆ ಮತ್ತು ಸದಾಕಾಲವೂ ಯೇಸುವಿನೊಂದಿಗೆ ಇರುತ್ತಾರೆ.
ಆತನು ಎಲ್ಲವನ್ನೂ ಹೊಸದಾಗಿ ಮಾಡುವನು. ಆತನು ಎಲ್ಲಾ ಕಣ್ಣೀರನ್ನು ಒರೆಸಿಬಿಡುವನು, ದುಃಖ ಮತ್ತು ಅವಮಾನವನ್ನು ತೆಗೆದುಹಾಕುವನು.
ಆದರೂ ಆತನ ಹೆಸರನ್ನು ತಿರಸ್ಕರಿಸಿ ಆತನನ್ನು ನಂಬದೆ ಹೋದವರಿಗೆ ಖಂಡನೆಗೆ ಗುರಿ ಮಾಡುತ್ತಾನೆ.
ಇಕ್ಕಟ್ಟಾದ ಬಾಗಿಲು ಜೀವನಕ್ಕೆ ನಡೆಸುತ್ತದೆ, ಆದರೆ ನಾಶಕ್ಕೆ ಹೋಗುವ ದಾರಿ ಅಗಲವೂ ಆಗಿದೆ ಎಂದು ಯೇಸು ಹೇಳಿದರು. ಈಗ ನೀವು ನಿರ್ಧರಿಸಬೇಕು, ನೀವು ನಂಬಿಕೆಯಿಂದ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಂಬಿ ರಕ್ಷಣೆಯ ಈ ಉಚಿತವಾದ ವರವನ್ನು ಸ್ವೀಕರಿಸುತ್ತೀರಾ ಅಥವಾ ನೀವು ಹಿಂತಿರುಗುವ ಮೂಲಕ ಆತನನ್ನು ತಿರಸ್ಕರಿಸುವಿರಾ?
ನೀವು ಇದೀಗ ಯೇಸುವನ್ನು ಕರೆಯಬಹುದು. ನಿಮ್ಮ ಪಾಪಗಳನ್ನು ಒಪ್ಪಿಕೊಳ್ಳಿ ಮತ್ತು ನೀವು ಕ್ಷಮಿಸಲ್ಪಡುತ್ತೀರಿ. ದೇವರು ಯೇಸುವನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿರಿ ಮತ್ತು ನಿಮಗೆ ರಕ್ಷಣೆಯಾಗುವುದು. ನೀವು ದೇವರ ಮಗುವಾಗುವಿರಿ.
ಪ್ರತಿದಿನವೂ ಯೇಸುವನ್ನು ಅನುಸರಿಸಿ ಮತ್ತು ಈ ಸಂದೇಶವನ್ನು ಇತರರೊಂದಿಗೆ ಹಂಚಿಕೊಳ್ಳಿ. ಇದರಿಂದ ಅವರು ಸಹ ದೇವರ ಮಕ್ಕಳಾಗಬಹುದು. ಮತ್ತು ನಾವು ಒಟ್ಟಿಗೆ ಹೀಗೆ ಹೇಳುತ್ತೇವೆ, ಕರ್ತನಾದ ಯೇಸುವೇ ಬಾ.
ದೇವರ ಪರಿಶುದ್ಧ ಪುಸ್ತಕವಾದ ಸತ್ಯವೇದದಲ್ಲಿ ಪ್ರಕಟಗೊಂಡಂತೆ ಈ ಕಥೆಯ ಪ್ರತಿಯೊಂದು ಮಾತು ಸತ್ಯವಾಗಿದೆ.
ನಿಮ್ಮ ರಕ್ಷಣೆಗಾಗಿ ನೀವು ಇದೀಗ ನಮ್ಮೊಂದಿಗೆ ಪ್ರಾರ್ಥಿಸಬಹುದು. ಪ್ರೀತಿಯ ದೇವರೇ, ನಾನು ಯೇಸುವನ್ನು ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆತನು ಕನ್ಯೆಯಲ್ಲಿ ಜನಿಸಿದನು, ನನ್ನ ಪಾಪಗಳಿಗಾಗಿ ಶಿಲುಬೆಯ ಮೇಲೆ ಸತ್ತನು ಮತ್ತು ಮೂರನೆಯ ದಿನದಲ್ಲಿ ಎಬ್ಬಿಸಲ್ಪಟ್ಟನು ಎಂದು ನಾನು ನಂಬುತ್ತೇನೆ. ಇಂದು ನಾನು ನಿನ್ನ ವಿರುದ್ಧ ಪಾಪ ಮಾಡಿದ್ದೇನೆ ಎಂದು ಒಪ್ಪಿಕೊಳ್ಳುತ್ತೇನೆ ಮತ್ತು ನನ್ನನ್ನು ರಕ್ಷಿಸಿಕೊಳ್ಳಲು ನಾನು ಏನನ್ನೂ ಮಾಡಲು ಸಾಧ್ಯವಿಲ್ಲ. ನನ್ನನ್ನು ಕ್ಷಮಿಸಬೇಕೆಂದು ನಾನು ನಿನ್ನನ್ನು ಕೇಳುತ್ತೇನೆ ಮತ್ತು ಯೇಸುವಿನಲ್ಲಿ ಮಾತ್ರ ನನ್ನ ನಂಬಿಕೆಯನ್ನು ಇಡುತ್ತೇನೆ. ನಾನು ಈಗ ನಿನ್ನ ಮಗು ಮತ್ತು ನಾನು ನಿಮ್ಮೊಂದಿಗೆ ನಿತ್ಯತ್ವವನ್ನು ಕಳೆಯುತ್ತೇನೆ ಎಂದು ನಾನು ನಂಬುತ್ತೇನೆ. ನಿನ್ನ ಪರಿಶುದ್ಧಾತ್ಮನ ಮೂಲಕ ಪ್ರತಿದಿನ ನನ್ನನ್ನು ನಡೆಸು. ನನ್ನ ಪೂರ್ಣ ಹೃದಯ, ಆತ್ಮ ಮತ್ತು ಮನಸ್ಸಿನಿಂದ ನಿನ್ನನ್ನು ಪ್ರೀತಿಸಲು ಮತ್ತು ಇತರರನ್ನು ನನ್ನಂತೆಯೇ ಪ್ರೀತಿಸಲು ನನಗೆ ಸಹಾಯ ಮಾಡು. ನಿನ್ನ ಮಗನಾದ ಯೇಸುವಿನ ರಕ್ಷಣೆಯ ಮೂಲಕ ನನ್ನನ್ನು ರಕ್ಷಿಸಿದ್ದಕ್ಕಾಗಿ ಕೃತಜ್ಞತೆಗಳು. ಯೇಸುವಿನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.